365 ದಿನಗಳ ಕಾಲ ಇಲ್ಲಿ ಪ್ರತಿನಿತ್ಯ ಅಭಿಷೇಕಗಳು ನಡೀತಾ ಇರುತ್ತೆ ಸ್ವಾಮಿಯವರಿಗೆ, ಸೀತಭೈರೇಶ್ವರ ಸ್ವಾಮಿಯವರಿಗೆ. ಮತ್ತು ಭಕ್ತಾದಿಗಳು 365 ದಿನದಲ್ಲಿ ಅವರಿಗೆ ಇಷ್ಟವಾದ ದಿನವನ್ನು ಆಯ್ಕೆ ಮಾಡಿಕೊಂಡು ಪ್ರತಿ ವರ್ಷ ಅದೇ ಅಂದಿನ ದಿನಾಂಕದಂದು ಅಭಿಷೇಕ ಪರಂಪರವಾಗಿ ಮಾಡಿಕೊಳ್ಳುವ ಅವಕಾಶ ನಮ್ಮ ಹಿರಿಯರು ಮತ್ತು ಭಕ್ತಾದಿಗಳು ಅವಕಾಶವನ್ನು ಅರ್ಪಿಸಿಕೊಡಲಾಗಿದೆ. ವರ್ಷದಲ್ಲಿ ವಿಶೇಷ ಒಂದು ಕಾರ್ಯಕ್ರಮಗಳಂದರೆ ಮೊದಲಿಗೆ ಶಿವರಾತ್ರಿ ಹಬ್ಬದ ಒಂದು ವಿಶೇಷತೆ ಇರುತ್ತೆ. ಇಲ್ಲಿ ಸುಮಾರು ಸಾವಿರಾಂತರ ಜನ ಭಕ್ತಾದಿಗಳು ಇಲ್ಲಿ ಸೀತಭೈರೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಸರ್ವರಿಗೂ ಆಧಾರದ ಸ್ವಾಗತ ಇರುತ್ತೆ. ಶಿವರಾತ್ರಿಯಂದು ಪ್ರಸಾದ ಭಕ್ತಾದಿಗಳಿಗೆ ಏರ್ಪಡಿಸಲಾಗುತ್ತೆ ಭಕ್ತಾದಿಗಳಿಂದ. ಮತ್ತು ವಿಶೇಷವೆಂದರೆ ವರ್ಷದಲ್ಲಿ ಹೋಮ, ಯಾಗ, ಯಜ್ಞಗಳನ್ನು ಶ್ರಾವಣ ಮಾಸ ಪ್ರತಿ ಕಡೆ ಶನಿವಾರದಂದು ಮಾಡುತ್ತಾರೆ. ವಿಘ್ನೇಶ್ವರ ದೇವರಿಗೆ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಗಳಿಗೆ, ನವಗ್ರಹಗಳ ದೇವತೆಗಳಿಗೆ, ನಾಗದೇವತೆಗಳಿಗೆ ರುದ್ರಾಭಿಷೇಕಗಳನ್ನು ಮಾಡಲಾಗುತ್ತೆ ಪ್ರತಿ ವರ್ಷ ಶ್ರಾವಣ ಮಾಸ ಕಡೆ ಶನಿವಾರ. ಮೊದಲಿಗೆ ಗಂಗಾ ಪೂಜೆ ಇರುತ್ತೆ. ಆಸಕ್ತಿ ಉಳ್ಳ ಭಕ್ತಾದಿಗಳು ಕಡೆ ಶುಕ್ರವಾರ ಇಲ್ಲಿ ದಂಪತಿಗಳಿಗೆ ಪೂಜೆಯಲ್ಲಿ ಪಾಲ್ಗೊಳ್ಳುವ ಅವಕಾಶವಿರುತ್ತೆ. ಸುಮಾರು ಒಂದು ವಾರ ಮುಂಚೆ ನಮ್ಮ ಅರ್ಚಕರಿಗಾಗಲಿ ಇಲ್ಲ ಕಮಿಟಿ ಸದಸ್ಯರಿಗಾಗಿ ತಿಳಿಸ್ಬೋದು. ಪೂಜೆಯಲ್ಲಿ ಕಡೆ ಶನಿವಾರ ಪಾಲ್ಗೊಳ್ಳುವರು. ಛತ್ರಗಳಲ್ಲಿ ಎಲ್ಲ ಶುಭ ಸಮಾರಂಭಗಳಿಗೆ ಅವಕಾಶವಿರುತ್ತೆ ಭಕ್ತಾದಿಗಳಿಗೆ. ಇಲ್ಲಿ ಕಲ್ಯಾಣ ಮಂಟಪಗಳನ್ನು ತುಂಬ ಅದ್ಭುತವಾಗಿ ಸ್ಥಾಪಿಸಲಾಗಿದೆ. ಸುಮಾರು ಒಂದು 5,000 ಜನಗಳಿಗೆ ಏಕಕಾಲದಲ್ಲಿ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳೋಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿದೆ ಭಕ್ತಾದಿಗಳಿಂದ. ವಿಶಾಲವಾದ ಮಂಟಪ, ವಿಶಾಲವಾದ ಭೋಜನದ ಕೊಠಡಿ, ದಾಸ್ತಾನು ಕೊಠಡಿಗಳು ಸೌಲಭ್ಯವಿದೆ. ಇಲ್ಲಿ ಶುದ್ಧವಾದ ಆಹಾರಕ್ಕೆ ನೀರು ಒದಗಿಸಿಕೊಡಲಾಗಿದೆ. ಅಡುಗೆ ಮಾಡುವ ಕೋಣೆ. ಇಲ್ಲಿ ಮೊದಲ ಆದ್ಯತೆ ಶ್ರೀ ಸೀತಭೈರೇಶ್ವರ ಸ್ವಾಮಿ ಭಕ್ತಾದಿಗಳಿಗೆ ಅವಕಾಶವಿರುತ್ತೆ. ರಿಯಾಯಿತಿ ದರದಲ್ಲಿ ಎಲ್ಲರಿಗೂ ಒಂದೇ ದರ ಇರುತ್ತೆ, ಭಕ್ತಾದಿಗಳಿಗೂ ಮತ್ತು ಹೊರಗಿನವ್ರಿಗೂ. ನಿರ್ಬಂಧಗಳ ಮೇರೆಗೆ ಛತ್ರವನ್ನು ಕೊಡಲಾಗುತ್ತೆ. ಭಕ್ತಾದಿಗಳಿಗೆ ವಸತಿ ಕೊಠಡಿಗಳನ್ನು ನಿರ್ಮಿಸಲಾಗಿದೆ. ಎಲ್ಲ ಮೂಲಭೂತ ಸೌಕರ್ಯಗಳು ಪ್ರತಿಯೊಂದು ರೂಮಿನಲ್ಲಿ ಒದಗಿಸಲಾಗಿದೆ.
ಶ್ರೀ ಸೀತಭೈರೇಶ್ವರ ಸ್ವಾಮಿ ಸನ್ನಿಧಿ, ಕಡದಲಮರಿ, ಬೊಮ್ಮೆಪಲ್ಲಿ, ಚಿಂತಾಮಣಿ ತಾಲೂಕು. ಇಲ್ಲಿ ಒಂದು ಯಾತ್ರಾ ಸ್ಥಳ ಅನುಭವ ಪಡೆಯಬಹುದು. ಅಷ್ಟು ಅದ್ಭುತವಾಗಿ ಎಲ್ಲ ದೇವಸ್ಥಾನಗಳನ್ನು ನಿರ್ಮಿಸಲಾಗಿದೆ. ಗಣಪತಿ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ನಾಗರಕಟ್ಟೆಗಳು, ನವಗ್ರಹಗಳು ದೇವಸ್ಥಾನಗಳನ್ನು ತುಂಬ ವಿಶೇಷವಾಗಿ ಸೀತಭೈರೇಶ್ವರ ಸ್ವಾಮಿ ಭಕ್ತಾದಿಗಳಿಂದ ಸ್ಥಾಪಿಸಲಾಗಿದೆ. ಶ್ರೀ ಸೀತಭೈರೇಶ್ವರ ದೇವಸ್ಥಾನ, ಕಡದಲಮರಿ, ಬೊಮ್ಮೆಪಲ್ಲಿ ಗ್ರಾಮ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ನವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಪ್ರತಿನಿತ್ಯ ರುದ್ರಾಭಿಷೇಕ ಸ್ವಾಮಿಯವರಿಗೆ ಇರುತ್ತೆ. ದಯವಿಟ್ಟು ಭಕ್ತಾದಿಗಳು ಎಲ್ಲರೂ ಈ 9 ದಿನಗಳ ಅಭಿಷೇಕದಲ್ಲಿ, ರುದ್ರಾಭಿಷೇಕದಲ್ಲಿ ಪಾಲ್ಗೊಳ್ಳಬೇಕಾಗಿ ಎಲ್ಲ ಭಕ್ತಾದಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಕುಲಬಾಂಧವರು ಸಾಧ್ಯವಾದಷ್ಟು ಈ 9 ದಿನಗಳಲ್ಲಿ ಪ್ರತಿನಿತ್ಯ ಅಭಿಷೇಕವಿರುತ್ತೆ. ತಮಗೆ ಇಷ್ಟವಾದ ದಿನದಲ್ಲಿ ಒಂದು ದಿನವನ್ನು ಆಯ್ಕೆ ಮಾಡಿಕೊಂಡು ಅಭಿಷೇಕ ಮಾಡಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ. ಇಂದು 3ನೇ ತಾರೀಕಿಂದ ಆರಂಭಗೊಳ್ಳುತ್ತೆ ಅಭಿಷೇಕ.
ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ. ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಭೈರವೇಶ್ವರ ಸ್ವಾಮಿನೇ ನಮೋ ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ ಶುದ್ಧೋದಕೇನ.
ಇಲ್ಲಿ ಸೀತಭೈರೇಶ್ವರ ಭಕ್ತಾದಿಗಳಿಂದ ಅದ್ಭುತವಾದ ವಿಘ್ನೇಶ್ವರ ದೇವಸ್ಥಾನವನ್ನು ಸ್ಥಾಪಿಸಲಾಗಿದೆ ಮತ್ತು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ, ನವಗ್ರಹಗಳ ದೇವಸ್ಥಾನ ತುಂಬ ಅದ್ಭುತವಾಗಿ ಸೀತಭೈರೇಶ್ವರ ಸ್ವಾಮಿ ಭಕ್ತಾದಿಗಳಿಂದ ದೇವಸ್ಥಾನಗಳನ್ನು ನಿರ್ಮಿಸಲಾಗಿದೆ. ನಾಗರಕಟ್ಟೆ ತುಂಬ ವಿಶೇಷವಾಗಿ ಕಲ್ಯಾಣಿಯನ್ನು ನಿರ್ಮಿಸಲಾಗಿದೆ. ತುಂಬ ಅದ್ಭುತವಾಗಿದೆ. ಹಾಗೂ ವಸತಿ ಕಟ್ಟಡಗಳು ಮತ್ತು ಕಲ್ಯಾಣ ಮಂಟಪಗಳು ಸೌಲಭ್ಯ ಇದೆ. ಇಲ್ಲಿ ರಿಯಾಯಿತಿ ದರದಲ್ಲಿ ಒಂದು ಮದುವೆ ಛತ್ರವನ್ನು ಕೊಡಲಾಗುತ್ತೆ ಮತ್ತು ವಸತಿ ಗೃಹಗಳನ್ನು ಸಹ ನಿರ್ಮಿಸಿ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡಲಾಗಿದೆ.
ಇಲ್ಲಿ ಯಾರೇ ಆಗಲಿ ಛತ್ರ ಪಡಿಬೇಕಾದ್ರೆ ನಿರ್ಬಂಧನೆಗಳು ಇರುತ್ತೆ. ನಿರ್ಬಂಧನೆಗಳ ಪ್ರಕಾರವಾಗಿ ಛತ್ರ ಮತ್ತು ವಸತಿಗಳನ್ನು ಕೊಡಲಾಗುತ್ತೆ. ಭಕ್ತಾದಿಗಳಿಗೆ ಒಂದು ದಿನ ಮುಂಚೆ ಬಂದು ಇಲ್ಲಿ ವಿಶ್ರಾಂತಿ ಪಡೀಬೋದು. ಇದೇ ವಸತಿ ಗೃಹದಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಒಳ್ಳೆ ಪರಿಸರ, ಶಾಂತಿ ನೆಮ್ಮದಿ ಕೊಡುವ ಒಂದು ಸ್ಥಳ. ಈ ದೇವಸ್ಥಾನವನ್ನು ಶ್ರೀ ಸೀತಭೈರೇಶ್ವರ ಸ್ವಾಮಿ ಭಕ್ತಾದಿಗಳಿಂದ ನಿರ್ಮಿಸಪಡಲಾಗಿರುತ್ತೆ. ಎಲ್ಲ ವಸತಿ ಮತ್ತು ಕಲ್ಯಾಣ ಮಂಟಪ ಕಟ್ಟಡಗಳನ್ನು. ಸುಂದರವಾದ ಪರಿಸರವಿದೆ ಇಲ್ಲಿ, ಆರೋಗ್ಯಕರವಾದ ಪರಿಸರ. ವಿಶೇಷ ಒಂದು ತೋಟವನ್ನು ನಿರ್ಮಿಸಲಾಗಿದೆ. ಪ್ರತಿನಿತ್ಯ ಇಲ್ಲಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಇರುತ್ತೆ. ಭಕ್ತಾದಿಗಳಿಗೆ ನಿತ್ಯ ಅನ್ನದಾನವಿರುತ್ತೆ. ಭಕ್ತಾದಿಗಳು ಪೂಜೆ ಅಭಿಷೇಕ ಮಾಡಿಸೋರು ಒಂದು ವಾರ ದಿನಗಳ ಮುಂಚೆನೇ ನಿಗದಿಪಡಿಸ್ಕೊಂಡ್ರೆ ಉತ್ತಮ ಅನಿಸುತ್ತೆ. ಪ್ರತಿ ವರ್ಷ ಇಲ್ಲಿ 9 ದಿನಗಳ ಕಾಲ ನವರಾತ್ರಿ ಪೂಜೆಗಳು ಹಾಗೂ ಸ್ವಾಮಿ ಮತ್ತು ಅಮ್ಮನವರಿಗೆ ನಿತ್ಯ ಅಭಿಷೇಕಗಳು ಇರುತ್ತೆ. ಭಕ್ತಾದಿಗಳು ಆಸಕ್ತಿ ಉಳ್ಳವರು ನಿಮಗೆ ಇಷ್ಟವಾದ ದಿನವನ್ನು ಆಯ್ಕೆ ಮಾಡಿಕೊಂಡು ಪ್ರತಿ ವರ್ಷ ಅದೇ ದಿನದಂದು ಅಭಿಷೇಕ ಮಾಡಿಸ್ಕೊಳ್ಳೋಕ್ಕೆ ಅವಕಾಶವಿರುತ್ತೆ. ಇತ್ತೀಚೆಗೆ ವಿಶೇಷ ಒಂದು ಅರ್ಚಕರು ಬಂದಿದ್ದಾರೆ ಈ ದೇವಸ್ಥಾನಕ್ಕೆ. ಎಲ್ಲ ವಿಧವಾದ ಒಂದು ಮದುವೆ, ಮುಂಜಿ ಮತ್ತು ಗೃಹಪ್ರವೇಶ ಕಾರ್ಯಕ್ರಮಗಳನ್ನು ಮಾಡಿಕೊಡುತ್ತಾರೆ. ಕಡದನಮರಿ ಗ್ರಾಮ ಪಂಚಾಯಿತಿ ಹಾಗೂ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಅರ್ಚಕರ ತುಂಬ ಒಂದು ಅಭಾವ ಇದೆ. ಯಾವುದೇ ಒಂದು ಶುಭ ಕಾರ್ಯಕ್ರಮಗಳಿಗೆ ಇತ್ತೀಚಿನ ದಿನಗಳಲ್ಲಿ ಬ್ರಾಹ್ಮಣರ ಒಂದು ಕೊರತೆಯಿಂದ ಈ ಹೋಬಳಿಯಲ್ಲಿ ಕೊರತೆಯನ್ನು ಅನುಭವಿಸ್ತಾ ಇದ್ದಾರೆ ಭಕ್ತಾದಿಗಳು. ಈಗ ಶ್ರೀ ಸೀತಭೈರೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ವಿಶೇಷ ಅರ್ಚಕರು.
महाराज्य आधिपत्यम् ओम आशापेयं यजमानकौ आयुराशास्ते पुत्रजामाशास्ते तदस्यार्थास्यात् तदस्मै देवारागन्तं तदग्निर्देवो देवेभ्यवनत् वयमग्निर्मानुषाः।
ವಿಶ್ವಂಚ ವೀತಂಚ ವಿವೇಚನಸ್ಯಾವಾ ಪೃಥಿವೀಹಾಗಂ ಯಃ ಸರ್ವತಾ ವಿಭಕ್ತಿರ್ವಾ ವಕ್ಷೇರಂಚ ನಮೋ ದೇವೇಭ್ಯಃ. ಓಂ ಶ್ರೀ ಭೈರವೇಶ್ವರ ಸ್ವಾಮಿನೇ ನಮೋ ನಮಃ. ಸ್ಥಾಪಯಾಮಿ.
ಇಲ್ಲಿ ಕಲ್ಯಾಣಿಗೆ ಭೂದಾನಿಗಳು ಶ್ರೀಮತಿ ಕನ್ಯಾಕುಮಾರಿ ಮತ್ತು ಗೋರ್ಲ ವೆಂಕಟರಮಣಾರೆಡ್ಡಿ ಕೊಟ್ಟಿರುತ್ತಾರೆ. ನವರಾತ್ರಿಯ ಮೊದಲನೇ ದಿನ ಒಂದು ವಿಶೇಷ ರುದ್ರಾಭಿಷೇಕ, ಮಹಾಮಂಗಳಾರತಿ ಈಗ ತಾನೇ ಆರಂಭವಾಗ್ತಾ ಇದೆ. ಪ್ರತಿನಿತ್ಯ ಆಸಕ್ತವುಳ್ಳ ಭಕ್ತಾದಿಗಳು ವಿಶೇಷ ಅಭಿಷೇಕಕ್ಕೆ 6 ಗಂಟೆಗೆ ಆರಂಭವಾಗುತ್ತೆ ಪ್ರತಿನಿತ್ಯ ಅಭಿಷೇಕ. 10 ಗಂಟೆಗೆ ಮಹಾಮಂಗಳಾರತಿ ಪ್ರತಿನಿತ್ಯ ಮುಕ್ತಾಯವಾಗುತ್ತೆ.
ಶಾಂತರ್ಥಂ ಸಮಸ್ತ ಮಂಗಳಾರ್ಥಂ ಸ್ವಾಮಿ ದೇವತಾ ಪೂಜಾಂ ಕರಿಷ್ಯೆ. ನಮೋ ನಮಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಭೂರ್ಭುವಃ ಸ್ವಃ ಸಮರ್ಪಯಾಮಿ. ಪಾದಾರವಿಂದಯೋಃ ಪಾದ್ಯಂ ಹಸ್ತಾರವಿಂದಯೋಃ ಅರ್ಘ್ಯಂ ಮುಖಾಂಬಜೇಹಾಚಮನೀಯಂ ಸಮರ್ಪಯಾಮಿ. ಓಂ ಶ್ರೀಮನ್ಮಹಾ
ಶಿವಾಯ ಶಿವಾಯ ನಮಃ.
ನಮಃ. ಶಿವಾಯ ನಮಃ.
ಶಿವಾಯ ನಮಃ.
ಓಂ ಭೈರವೇಶ್ವರಾಯ ನಮಃ.
ಶಿವಾಯ ನಮಃ.
ಓಂ ಶಿವಾಯ ನಮಃ.
ಭೈರವೇಶ್ವರಾಯ ನಮಃ.
ಓಂ ಶ್ರೀ ಭೈರವೇಶ್ವರಾಯ ನಮಃ.
ಭೈರವೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭೈರವೇಶ್ವರಾಯ ನಮಃ.
ಓಂ ಭೈರವೇಶ್ವರಾಯ ನಮಃ.
ಓಂ ಭೈರವೇಶ್ವರಾಯ ಓಂ ಭೈರವೇಶ್ವರಾಯ
ಓಂ ಶಿವಾಯ ನಮಃ. ಓಂ ಭೈರವೇಶ್ವರಾಯ ನಮಃ.
ಓಂ ಭೈರವೇಶ್ವರಾಯ
ಓಂ ಭೈರವೇಶ್ವರಾಯ ನಮಃ.
ಓಂ ಭೈರವೇಶ್ವರಾಯ ನಮಃ.
ಓಂ ಶಿವಾಯ ನಮಃ.